ಒಂದು ದೊಡ್ಡ ಪರ್ವತ ಶ್ರೇಣಿ, ಅದರಲ್ಲಿ ಅನೇಕ ಗಿರಿ ಗುಹೆಗಳಿಂದ ಕೂಡಿದ ಒಂದು ದೊಡ್ಡ ಕಾಡು. ಆ ಕಾಡಿನಲ್ಲಿ ಹುಲಿ, ಚಿರತೆ, ಕಾಡಾನೆ ಮುಂತಾದ ದೊಡ್ಡ ಮತ್ತು ಅನೇಕ ಸಣ್ಣ ಪ್ರಾಣಿಗಳು ವಾಸವಾಗಿದ್ದವು. ಅದೇ ಕಾಡಿನಲ್ಲಿ ಅಷ್ಟಾವಕ್ರನೆಂಬ ನರಿ ಕೂಡ ವಾಸವಾಗಿತ್ತು. ಅಷ್ಟಾವಕ್ರ ಪ್ರತಿದಿನವೂ ಕಾಡಿನಲ್ಲಿ ಅಲೆದಾಡುತ್ತಾ ಬೇಟೆಯಾಡಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತಿತ್ತು. ಅದಕ್ಕೆ ನರಮಾಂಸವೆಂದರೆ ಬಹಳ ಇಷ್ಟ. ಒಂದು ದಿನ ಅದಕ್ಕೆ ಯಾವ ಬೇಟೆಯೂ ಸಿಕ್ಕಲಿಲ್ಲ. ಸತ್ತ ಪ್ರಾಣಿಯೂ ಸಹ ಕಣ್ಣಿಗೆ ಬೀಳಲಿಲ್ಲ. ಬಹಳ ಸುತ್ತಿ ಹಸಿವಿನಿಂದಲೂ ಆಯಾಸದಿಂದಲೂ ಬಾಯಾರಿಕೆಯಿಂದಲೂ ಬಳಲುತ್ತಾ ಒಂದು ಮಾವಿನ ಮರದ ಕೆಳಗೆ ಕುಳಿತು ಬಿಟ್ಟಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಕಾಕರಾಜನೆಂಬ ಕಾಗೆಯೊಂದು ಸುಸ್ತಾಗಿ ಕುಳಿತಿದ್ದ ನರಿಯನ್ನು ಕೇಳಿತು, ಎಲೈ ಅಷ್ಟಾವಕ್ರನೇ, ನೀನೇಕೆ ಹೀಗೆ ಸಪ್ಪೆ ಮೋರೆ ಹಾಕಿಕೊಂಡು ಕುಳಿತಿದ್ದೀಯಾ? ಕಾಕರಾಜನೇ, ನನ್ನ ಸಂಕಟವನ್ನು ನಿನಗೆ ಹೇಗೆ ವರ್ಣಿಸಲಿ? ಈ ದಿನ ಬೆಳಿಗ್ಗೆಯಿಂದಲೂ ನಾನು ಉಪವಾಸದಿಂದ ಬಳಲಿ ಎಲ್ಲಿಯೂ ಒಂದು ಸತ್ತ ಪ್ರಾಣಿಯನ್ನು ಕೂಡ ಕಾಣದೆ ಹೀಗೆ ಹಸಿವಿನಿಂದ ಬಾಯಾರಿಕೆಯಿಂದ ಸುಸ್ತಾಗಿ ಕುಳಿತಿದ್ದೇನೆ. ನೀನಾದರೂ ನನಗೆ ಹೇಗಾದರೂ ಮಾಡಿ ನನ್ನ ಆಹಾರ ಮಾಂಸವನ್ನು ತಂದುಕೊಟ್ಟು ನನ್ನ ಹಸಿವನ್ನು ಪರಿಹಾರ ಮಾಡುವೆಯಾ? ಕೇಳಿತು ನರಿ. ಎಲೈ ಅಷ್ಟಾವಕ್ರನೇ, ಕೇಳು. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ನದಿ ಇದೆ. ಅದರ ತೀರದಲ್ಲಿ ಇಬ್ಬರು ರಾಜಕುಮಾರರು ಪರಸ್ಪರ ಜಗಳವಾಡಿ ಸತ್ತು ಬಿದ್ದಿರುವರು. ನೀನು ಅಲ್ಲಿಗೆ ಹೋದರೆ ಆ ರಾಜಕುಮಾರರ ಶರೀರದಲ್ಲಿರುವ ಪುಷ್ಕಳ ನರಮಾಂಸವನ್ನು ನಿನಗೆ ತೃಪ್ತಿಯಾಗುವವರೆಗೆ ತಿಂದು ತೇಗಬಹುದು. ನಿನ್ನ ಹಸಿವನ್ನು ಆಯಾಸವನ್ನು ಪರಿಹರಿಸಿಕೊಳ್ಳಬಹುದು. ನೀನು ಈಗಲೇ ನದಿ ತೀರಕ್ಕೆ ಹೊರಡು ಎಂದು ಹೇಳಿತು ಕಾಕರಾಜ. ಕಾಕರಾಜನ ಮಾತುಗಳನ್ನು ಕೇಳಿದ ನರಿಗೆ ಬಹಳ ಸಂತೋಷವಾಯಿತು. ನೀನು ಹೇಳಿದ ಹಾಗೇ ಮಾಡುವೆನೆಂದು ಹೇಳಿ ಸಂತೋಷದಿಂದ ನದಿ ಕಡೆಗೆ ಹೊರಟಿತು ನರಿ. ಸ್ವಲ್ಪ ಹೊತ್ತಿನಲ್ಲಿ ಸತ್ತು ಬಿದ್ದಿದ್ದ ರಾಜಕುಮಾರರ ಶವಗಳ ಹತ್ತಿರ ನಿಂತಿತ್ತು. ಅಲ್ಲಿ ಬಹಳ ಜೋರಾಗಿ ಗಾಳಿ ಬೀಸುತ್ತಿತ್ತು. ಅದರಿಂದಾಗಿ ಅಲ್ಲಿಯೇ ಇದ್ದ ಮರವೊಂದರ ಕೊಂಬೆಯೊಂದು ಮುರಿದು ಬಿತ್ತು. ಆ ಕೊಂಬೆ ಪಕ್ಕದಲ್ಲಿದ್ದ ನಗಾರಿಯ ಮೇಲೆ ಬಿದ್ದು ಭಾರೀ ಸಪ್ಪಳ ಮಾಡಿತು. ಅಷ್ಟೇ ಅಲ್ಲದೆ ಪುನಃ ಪುನಃ ಮರದ ಕೊಂಬೆಗಳು ಮುರಿದು ಆ ನಗಾರಿಯ ಮೇಲೆಯೇ ಬೀಳತೊಡಗಿದವು. ಇದರಿಂದ ನಗಾರಿಯು ಭಯಂಕರ ಶಬ್ದ ಮಾಡುತ್ತಿತ್ತು. ರಾಜಕುಮಾರರ ದೇಹದಲ್ಲಿ ಪುಷ್ಕಳವಾದಂತಹ ಮಾಂಸವನ್ನು ತಿಂದು ತೇಗಬೇಕೆಂದು ಬಹಳ ಆಸೆಯಿಂದ ಅಲ್ಲಿಗೆ ಬಂದಿದ್ದ ಅಷ್ಟಾವಕ್ರ ನರಿಯು ಆ ಭಯಂಕರ ಶಬ್ದವನ್ನು ಕೇಳಿದ ಕೂಡಲೇ ಮರಣ ಭಯದಿಂದ ತತ್ತರಿಸತೊಡಗಿತು. ನಾನು ಹಸಿವನ್ನು ಹಿಂಗಿಸಿಕೊಳ್ಳುವ ಮಾತಿರಲಿ, ಈಗ ನನ್ನ ಪ್ರಾಣವನ್ನು ಉಳಿಸಿಕೊಂಡು ಇಲ್ಲಿಂದ ಓಡಿ ಹೋಗುವುದೇ ಕ್ಷೇಮವೆಂದು ಯೋಚಿಸಿತು. ತಕ್ಷಣ ಅಲ್ಲಿಂದ ನಾಗಾಲೋಟದಿಂದ ಓಡತೊಡಗಿತು. ಆ ದಾರಿಯಲ್ಲಿ ಬರುತ್ತಿದ್ದ ಗಜಕರ್ಣನೆಂಬ ಮತ್ತೊಂದು ನರಿಯು ಅಷ್ಟಾವಕ್ರನು ಓಡಿ ಹೋಗುವುದನ್ನು ನೋಡಿ ಹೀಗೆ ಪ್ರಶ್ನಿಸಿತು, ಮಿತ್ರ ಅಷ್ಟಾವಕ್ರ, ಏಕೆ ಹೀಗೆ ಭಯದಿಂದ ಓಡಿ ಹೋಗುತ್ತಿರುವೆ?
ಏದುಸಿರು ಬಿಡುತ್ತಾ, ಎಲೈ ಮಿತ್ರನೇ ಕೇಳು, ನಾನು ರಾಜಪುತ್ರರ ಶವಗಳಲ್ಲಿರುವ ಪುಷ್ಕಳ ಮಾಂಸವನ್ನು ತಿಂದು ನನ್ನ ಹಸಿವನ್ನು ಹಿಂಗಿಸುವ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೇನೋ ನಿಜ. ಆದರೆ ಇಲ್ಲಿ ಯಾವುದೋ ಬ್ರಹ್ಮರಾಕ್ಷಸವೊಂದು ಸೇರಿಕೊಂಡಿರುವ ಹಾಗೆ ಕಾಣುತ್ತಿದೆ. ಅದು ಭಯಂಕರವಾಗಿ ಕರ್ಕಶವಾಗಿ ಕಿರುಚಿಕೊಳ್ಳುತ್ತಿದೆ ಎಂದ ಅಷ್ಟಾವಕ್ರ, ಆ ಬ್ರಹ್ಮರಾಕ್ಷಸ ನನ್ನನ್ನು ನುಂಗಿ ಬಿಡುವನೆಂಬ ಭಯದಿಂದ ತತ್ತರಿಸಿ ದಿಕ್ಕು ತೋಚದೆ ನಾನು ಓಡಿ ಹೋಗುತ್ತಿದ್ದೇನೆ. ನೀನೂ ಇಲ್ಲಿ ಒಂದು ಕ್ಷಣ ನಿಲ್ಲಬೇಡ. ನಿನಗೂ ಪ್ರಾಣಾಪಾಯ ಖಂಡಿತ ತಪ್ಪಿದ್ದಲ್ಲ. ನನ್ನ ಜತೆಯಲ್ಲಿ ನೀನೂ ಪಲಾಯನ ಮಾಡು ಬಾ ಎಂದಿತು ಅಷ್ಟಾವಕ್ರ. ಅಯ್ಯ ಮಿತ್ರ, ನಿನ್ನ ಮಾತು ಕೇಳಿ ನನಗೆ ನಗಬೇಕೋ ಅಳಬೇಕೋ ಯಾವುದು ತಿಳಿಯುತ್ತಿಲ್ಲ. ನೀನೇಕೆ ಇಷ್ಟು ಭಯಪಟ್ಟಿರುವೆ? ಆ ದೊಡ್ಡ ಆಲದ ಮರದಲ್ಲಿ ಒಬ್ಬ ಬ್ರಹ್ಮರಾಕ್ಷಸರು ಇದ್ದಾನೆಂಬ ನಿನ್ನ ಮಾತನ್ನು ನಾನು ಖಂಡಿತ ನಂಬುವುದಿಲ್ಲ. ಹೀಗೆ ಹೇಳುವುದು ಕೇವಲ ನಿನ್ನ ಭ್ರಮೆ ಅಷ್ಟೇ. ಪ್ರತ್ಯಕ್ಷವಾದರೂ ಪ್ರಮಾಣಿಸಿ ನೋಡು ಎಂಬ ಅನುಭವ ಜನ್ಮವಾದ ಒಂದು ಗಾದೆಯ ಮಾತಿದೆ. ನಾವು ಯಾವ ವಿಷಯವನ್ನೇ ಆಗಲಿ ಕೂಲಂಕುಷವಾಗಿ ವಿಚಾರ ಮಾಡದೆ ದಿಢೀರನೆ ಯಾವ ತೀರ್ಮಾನಕ್ಕೂ ಬರಕೂಡದು. ನೀನು ನನ್ನ ಜೊತೆಯಲ್ಲಿ ಬಾ, ನಿನಗೆ ಯಾವ ಅಪಾಯವೂ ಉಂಟಾಗದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಸಮಾಧಾನ ಹೇಳಿತು ಗಜಕರ್ಣ. ಆಗ ಅಷ್ಟಾವಕ್ರನಿಗೆ ಧೈರ್ಯ ಬಂತು. ಅದು ತನ್ನ ಮಿತ್ರನೊಡನೆ ಹೊರಟಿತು. ಅಷ್ಟೊತ್ತಿಗೆ ಜೋರಾಗಿ ಬೀಸುತ್ತಿದ್ದ ಗಾಳಿಯ ವೇಗವೂ ಕಡಿಮೆ ಆಗಿತ್ತು. ಕೇಳಿಬರುವ ಶಬ್ದವೂ ಅಡಗಿ ಹೋಗಿತ್ತು. ಇಬ್ಬರೂ ಮಿತ್ರರು ನಗಾರಿಯ ಹತ್ತಿರ ಬಂದು ಅದನ್ನು ಮುಟ್ಟಿ ಪರೀಕ್ಷೆ ಮಾಡಿದರು. ಇಬ್ಬರೂ ಎರಡೂ ಕಡೆಯಿಂದ ನಗಾರಿಯನ್ನು ಬಾರಿಸಿದರು. ಆ ಶಬ್ದ ಕೇವಲ ನಗಾರಿ ಚರ್ಮದಿಂದ ಬಂದಿದ್ದೆಂದು ಇಬ್ಬರೂ ಖಚಿತಪಡಿಸಿಕೊಂಡರು. ಆಗ ಅಷ್ಟಾವಕ್ರನಿಗೆ ಧೈರ್ಯ ಬಂತು. ಗಜಕರ್ಣನು ನಗುತ್ತಾ ಹೇಳಿದನು, ನೋಡಿದೆಯಾ ಮಿತ್ರ, ನೀನು ಹೇಳಿದ ಹಾಗೆ ಇಲ್ಲಿ ಯಾವ ಬ್ರಹ್ಮರಾಕ್ಷಸನೂ ಇಲ್ಲ. ನೀನು ಕೇಳಿದ ಶಬ್ದ ಮರದ ಕೊಂಬೆಗಳು ಈ ನಗಾರಿಯ ಮೇಲೆ ಬಿದ್ದಾಗ ಉಂಟಾದ ಶಬ್ದವೇ ಹೊರತು ಬೇರೇನೂ ಅಲ್ಲ. ಅದನ್ನು ಸರಿಯಾಗಿ ತಿಳಿದುಕೊಳ್ಳದೆ ನೀನು ವೃಥಾ ಭಯದಿಂದ ಓಡಿ ಹೋಗುತ್ತಿದ್ದೆ. ನಿನ್ನ ಅವಿವೇಕಕ್ಕೆ ನಾನೇನು ಹೇಳಲಿ? ಈಗಲಾದರೂ ಈ ರಾಜಪುತ್ರ ದೇಹದಲ್ಲಿರುವ ಪುಷ್ಕಳ ಮಾಂಸ ತಿಂದು ನಿನ್ನ ಹಸಿವನ್ನು ನೀಗಿಸಿಕೋ, ನಾನಿನ್ನು ಬರುವೆನು ಎಂದು ಹೇಳಿ ಗಜಕರ್ಣನು ತನ್ನ ದಾರಿ ಹಿಡಿಯಿತು. ಅಷ್ಟಾವಕ್ರನು ತನ್ನ ಮೂರ್ಖತನಕ್ಕೆ ತಾನೇ ನಗುತ್ತಾ ಹೇರಳವಾಗಿದ್ದ ಪುಷ್ಕಳ ಮಾಂಸವನ್ನು ತಿಂದು ತನ್ನ ಆಯಾಸವನ್ನು ಹಸಿವನ್ನು ಪರಿಹರಿಸಿಕೊಂಡು ಅಲ್ಲಿಂದ ಹೊರಟಿತು. ಪ್ರತ್ಯಕ್ಷವಾದರೂ ಪ್ರಮಾಣಿಸಿ ನೋಡು ಎನ್ನುವುದು ಈ ಕಥೆಯ ನೀತಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮುಂದಿನ ಕಥೆಯನ್ನು ನಿರೀಕ್ಷಿಸಿ. ಧನ್ಯವಾದಗಳು.